ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. amruthadhare ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ goutham ಅವರು bhoomika ಅವ್ರನ್ನ ನೋಡಿದ ತಕ್ಷಣ ನಾನು ಮೀಟ್ ಮಾಡಬೇಕು, ಅವ್ರ ಜೊತೆ ಮಾತಾಡಬೇಕು ಅಂತ ಬೆಳಗ್ಗೆನೆ ಬಂದ್ಬಿಡ್ತಾರೆ. ಆಗ bhoomika ಅವ್ರು ಕೂಡ ಬಂದ್ಬಿಡ್ತಾರೆ. bhoomika ಅವರು ಬರೋ ಅಷ್ಟರಲ್ಲಿ ಸ್ಟೂಡೆಂಟ್ಸ್ ಕೈಗೆ ಹೂವು ಮತ್ತು ಲೆಟರ್ನ ಕೊಟ್ಟಿರ್ತಾರೆ goutham ಅವರು. ಆಗ bhoomika ಅವರು ಬಂದ ತಕ್ಷಣ ಸ್ಟೂಡೆಂಟ್ಸು ತಗೊಂಡು ಹೋಗ್ಬಿಟ್ಟು ಕೊಡ್ತಾರೆ. Thank you ಅಂತ bhoomika ಅವ್ರು ಹೇಳಿದ್ರೆ thanks ನಮಗಲ್ಲ ಅವ್ರಿಗೆ ಹೇಳಿ ಅಂತ ಹೇಳ್ಬಿಟ್ಟು goutham ಕಡೆ ತೋರಿಸ್ತಾರೆ. ನೆಕ್ಸ್ಟು ಇನ್ನೊಂದು ಹುಡುಗಿ ಹೋಗ್ಬಿಟ್ಟು ಮತ್ತೆ ಇನ್ನೊಂದು ಹೂವು ಮತ್ತೆ ಲೆಟರ್ನ ಕೊಡುತ್ತೆ. ಆಗ ಯಾರಿದು, ಯಾರು ನನಗೋಸ್ಕರ ಕೊಡ್ತಾ ಇರೋದು ಅಂತ ನಾವು ಓಪನ್ ಮಾಡಿ ನೋಡ್ತಾರೆ. ಆ ಲೆಟರಲ್ಲಿ ನಿಮಗೆ ಲೆಟರ್ ಕೊಡೋ ಧೈರ್ಯ ಯಾರಿಗಿದೆ bhoomika, ನಿಮ್ಮ ಪ್ರೀತಿಯ goutham, ಬೆಣ್ಣೆ ಮುದ್ದೆ goutham ಅಂತ ಬರ್ದಿರುತ್ತೆ. ಅದು ನೋಡಿದ ತಕ್ಷಣ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. goutham ಅವರು ಎಲ್ಲಿದ್ದಾರೆ ಅಂತ ಫುಲ್ ಎಕ್ಸೈಟಲ್ಲಿ ತಿರುಗಿ ನೋಡ್ತಾರೆ. ಆಗ goutham ಅವರು ಎದುರುಗಡೆ ಬರ್ತಾರೆ. ಆಗ goutham ಅವರು bhoomika ಅವ್ರ ಹತ್ರ ಮಾತಾಡೋದಿಕ್ಕೆ ಅಂತ ಹೋದ್ರೆ bhoomika ಅವರು ಅಲ್ಲಿಂದ ಹೋಗೋದಿಕ್ಕೆ ಅಂತ ಹೋಗ್ತಾರೆ. ಆಗ goutham ಅವರು, ಯಾಕೆ bhoomika ಮತ್ತೆ ಹೋಗ್ತಿದ್ರಾ, ಇಷ್ಟು ದಿನ ಆದಮೇಲೆ ನಾವು ಸಿಕ್ಕಿದೀವಿ, ಈಗಲೂ ಕೂಡ ನಿಮಗೆ ನನ್ನಿಂದ ದೂರ ಆಗಬೇಕು ಅಂತ ಅನ್ನಿಸ್ತಾ ಇದೆಯಾ? ನಾವಿಬ್ಬರು ಒಟ್ಟಾಗಿ ಬಾಳೋದಕ್ಕೆ ಸಾವಿರ ಕಾರಣಗಳಿದ್ವಲ್ಲ bhoomika, ಯಾಕೆ ನನ್ನನ್ನು ಬಿಟ್ಟೋದ್ರಿ bhoomika ಅಂತ ಕೇಳ್ತಿರ್ತಾರೆ. ಆದರೆ bhoomika ಅವ್ರಿಗೆ ಶಕುಂತಲ ಅವರು ಹೇಳಿದ ಮಾತುಗಳು ನೆನಪಾಗ್ತಾ ಇರುತ್ತೆ. ಅದಕ್ಕಾಗಿ bhoomika ಅವರು ಏನು ಮಾತಾಡದೆ ಕಣ್ಣೀರಾಗ್ತಾ ನಿಂತಿರ್ತಾರೆ. ಆಗ goutham ಅವರು, ಹೇಳಿ bhoomika, ಅಷ್ಟು ಬೇಗ ನಿಮ್ಮ ಮನಸ್ಸು ಕಲ್ಲಾಗ್ಬಿಡ್ತಾ? ನಾನು ನಿಮ್ಮನ್ನ ಎಷ್ಟು ಪ್ರೀತಿಸ್ತಾ ಇದ್ದೆ, ನೀವು ಕೂಡ ನನ್ನನ್ನು ಎಷ್ಟು ಪ್ರೀತಿಸ್ತಾ ಇದ್ರಿ. ಇವತ್ತಿನ ಪರಿಸ್ಥಿತಿಯಲ್ಲಿ ನೀವು ನನ್ನ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿದಿದ್ರೆ ಇವತ್ತು ಅಪರಿಚಿತರಾಗಿ ಭೇಟಿಯಾಗೋ ಪ್ರಸಂಗ ಬರ್ತಾನೆ ಇರಲಿಲ್ಲ bhoomika. ಹೇಳಿ bhoomika, ನಿಮ್ಮನ್ನ ಪ್ರೀತಿಸಿದೆ ತಪ್ಪಾಗೋಯ್ತಾ? ನಾನು ನಿಮ್ಮನ್ನ ತುಂಬಾನೇ ಪ್ರೀತಿಸಿದ್ದೀನಿ bhoomika. ನಿಮಗೋಸ್ಕರ ಹುಡುಕ್ತೇ ಇರೋ ಜಾಗಗಳಿಲ್ಲ, ಕಣ್ಣೀರಾಗ್ತಿರೋ ದಿನ ಇಲ್ಲ, ನಿಮಗೋಸ್ಕರ ನನ್ನ ಜೀವನನೇ ಸೋಸಿದ್ದೀನಿ bhoomika, ನೋವಲ್ಲಿ ನನ್ನ ಜೀವನನೇ ಸೋಸಿದ್ದೀನಿ, ನೀವಿಲ್ಲ ಅಂದರೆ ನನಗೆ ಇರೋಕ್ಕಾಗೋದಿಲ್ಲ bhoomika. ಪ್ರೀತಿಸಿದವ್ರನ್ನ ಬಿಟ್ಟು ಇರೋದು ಅಂತಂದರೆ ಅದು ನರಕ bhoomika, ಹೇಳಿ bhoomika ಅಂತ ಮಾತಾಡಿಸ್ತಾ ಇರ್ತಾರೆ. bhoomika ಅವ್ರು ಮಾತ್ರ ತುಂಬಾನೇ ನೋವು ಪಡ್ತಾ ಕಣ್ಣೀರಾಗ್ತಾ ಇರ್ತಾರೆ. ಆಗ goutham ಅವರು, ಅಲ್ಲ bhoomika, ನನಗೆ ಇದುವರೆಗೂ ನಿಮ್ಮನ್ನ ಬಿಟ್ಟರೆ ಮತ್ತೆ ಮಗನ್ನ ಬಿಟ್ಟರೆ ಯಾವ ಪ್ರಪಂಚನೂ ಇಲ್ಲ, ನೀವೇ ನನಗೆ ಪ್ರಪಂಚ ಅಂತ ಹೇಳ್ತಾರೆ. ಆಗ bhoomika ಅವರು ಮಗಳು ಅಂದ್ಬಿಡ್ತಾರೆ. ಆಗ goutham ಅವರು, ಇಷ್ಟು ಸಣ್ಣ ವಿಚಾರಕ್ಕೆ ನೀವು ನನ್ನನ್ನು ಬಿಟ್ಟು ಬಂದ್ಬಿಟ್ರಾ bhoomika ಅಂತ ಹೇಳ್ತಾರೆ. ಆಗ bhoomika ಅವರು, ನಿಮಗೆ ಚಿಕ್ಕ ವಿಚಾರನೇ ಆಗಿರ್ಬೋದು, ಆ ಮಗುನ 9 ತಿಂಗಳು ಎತ್ತು ಹೊತ್ತು ಹೊಟ್ಟೆನಲ್ಲಿ ಸಾಕಿರೋದು ನನಗೆ ಗೊತ್ತಿದೆ, ನಿಮಗೆ ಅದು ಚಿಕ್ಕ ವಿಷಯ ಅಂತ ಅನ್ಸಿರ್ಬೋದು, ಆದರೆ ನನಗೆ ಅದು ದೊಡ್ಡ ವಿಷಯ. ನೀವೆಲ್ಲರೂ ಮೋಸ ಮಾಡಿಬಿಟ್ರಿ, ನೀವು ನನಗೆ ದ್ರೋಹ ಮಾಡಿಬಿಟ್ರಿ, ನನ್ನನ್ನು ಅಷ್ಟೊಂದು ಪ್ರೀತಿಸಿದ್ರಿ ಅಂತ ಹೇಳ್ತಿದ್ರಿ ಅಲ್ವಾ, ಅರ್ಥ ಮಾಡಿಸಿ ಹೇಳ್ಬೋದಿತ್ತಲ್ವಾ ಅಂತ ಹೇಳ್ತಾರೆ. ಆಗ goutham ಅವರು, ನೋಡು bhoomika, ಅವತ್ತಿನ ಸಿಚುವೇಶನಲ್ಲಿ ನಾನು ಈ ವಿಷಯನ ಹೇಳಿದ್ರೆ ನಿಮ್ಮ ದೇಹದ ಮೇಲೆ ಅಥವಾ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇತ್ತು, ಅರ್ಥ ಮಾಡ್ಕೊಳ್ಳಿ bhoomika ಅಂತ ಹೇಳ್ತಾರೆ. ಆಗ bhoomika ಅವರು, ನೋಡಿ ನಿಮಗೆ ಇದು ಚಿಕ್ಕ ವಿಷಯನೇ ಆಗಿರ್ಬೋದು, ನೀವು ನನಗೆ ದ್ರೋಹ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಹೇಳ್ತಾರೆ. ಆಗ goutham ಅವರು, bhoomika ಮನಸ್ಸಲ್ಲಿ ಯಾಕೆ ಅಷ್ಟು ಕಹಿ ತುಂಬಿಕೊಂಡಿದ್ದೀರಾ ಅಂತ ಕೇಳ್ತಾರೆ. ಆಗ bhoomika ಅವರು, ಹೌದು ಕಹಿ ತುಂಬಿಕೊಂಡಿದ್ದೀನಿ, ಅವತ್ತು ನನ್ನ ಮನಸ್ಸು ನಿಮಗೋಸ್ಕರ ಪ್ರೀತಿಯಿಂದ ಮಿಡಿತಾ ಇತ್ತು, ಆದರೆ ಇವತ್ತು ನಮ್ಮ ಪ್ರೀತಿಯ ಸೇತುವೆ ಮುರಿದು ಹೋಗಿದೆ, ಆ ಸೇತುವೆನ ದಾಟಿ ಕೂಡ ಬರೋದಕ್ಕೆ ಹೋಗಬೇಡಿ. ನಾನು ನನ್ನ ಮಗ ಹೇಗೋ ಜೀವನನ ಕಟ್ಕೊಂಡು ಇದ್ದೀವಿ, ಇವಾಗ ನಮ್ಮನ್ನ ನೆಮ್ಮದಿಯಾಗಿ ಇರೋದಕ್ಕೆ ಬಿಟ್ಬಿಡಿ, ಅದನ್ನು ಮೀರಿ ಕೂಡ ನೀವು ಇಂಥ ಪ್ರಯತ್ನ ಮಾಡಿದ್ರೆ ನಾನು ಬೇರೆ ನಿರ್ಧಾರನೇ ತಗೋಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕಣ್ಣೀರಾಗ್ತಾ goutham ಅವ್ರನ್ನ ಬಿಟ್ಟಿರೋದಕ್ಕೆ ಆಗದೆ ಇದ್ರು ಕೂಡ ತುಂಬಾನೇ ಕಷ್ಟಪಟ್ಕೊಂಡು ಅಲ್ಲಿಂದ ಕಣ್ಣೀರಾಗ್ತಾ ಮನೆ ಹತ್ರ ಹೋಗ್ತಾರೆ. ಈ ಕಡೆ goutham bhoomika ಬಿಸಾಕಿದಂತ ಹೂಗಳನ್ನ ಎತ್ಕೊಂಡು ಮತ್ತೆ ಲೆಟರ್ನ ಎತ್ಕೊಂಡು ಕಣ್ಣೀರ್ ಹಾಕ್ತಾ ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ bhoomika ಅವರು ಕಣ್ಣೀರ್ ಹಾಕ್ತಾ ಕೂತಿರ್ತಾರೆ. ಅಷ್ಟರಲ್ಲಿ malli ಕೂಡ ಬರ್ತಾರೆ. ಅಕ್ಕ ಏನಾಯ್ತು, ಅಕ್ಕರೆ ಯಾಕೆ ಅಳ್ತಾ ಇದ್ದೀರಾ ನೀವು ಅಂತ ಕೇಳ್ತಾರೆ. ಆಗ bhoomika ಅವರು ಕಣ್ಣೀರ್ ಹಾಕ್ತಾ goutham ಅವರು ಸಿಕ್ಕಿದ್ರು, goutham ಅವ್ರನ್ನ ನೋಡಿದ ತಕ್ಷಣ ನನಗೆ ಜೀವನೇ ಬಂದಂಗಾಯ್ತು ಗೊತ್ತಾ malli ಅಂತ ಹೇಳ್ತಾರೆ. ಆಗ ಮಲ್ಲಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ, ಬೇಜಾರು ಕೂಡ ಆಗುತ್ತೆ. ಅಕ್ಕರೆ ನೀವು ಈ ರೀತಿ ಮಾಡಬಾರ್ದಾಗಿತ್ತು ಅಂತ ಹೇಳ್ತಾರೆ. ಆಗ bhoomika ಅವರು ಸೇಫ್ ಆಗಿರಬೇಕು, ಅದೇ ನನಗೆ ಮುಖ್ಯ, ಅದಕ್ಕೋಸ್ಕರ ನಾನು ತಪ್ಪು ಮೇಲೆ ತಪ್ಪು ಮಾಡ್ತಾನೆ ಇರ್ತೀನಿ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾರೆ. ಈ ಕಡೆ goutham ಅವರು ಬೇಜಾರಲ್ಲಿ ಆನಂದನ್ನ ಮೀಟ್ ಮಾಡೋದಕ್ಕೆ ಬರ್ತಾರೆ. bhoomika ಅವ್ರನ್ನ ನೋಡಿದೆ, ಆದರೆ ಈ ರಿಜೆಕ್ಷನ್ ನನಗೆ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಕಣೋ ಅಂತ ಹೇಳ್ತಾರೆ. anand ಅವ್ರಿಗೂ ಈ ಮಾತನ್ನ ಕೇಳಿ ತುಂಬಾನೇ ಬೇಜಾರಾಗುತ್ತೆ. ಆಗ goutham ಅವರು bhoomika ಅವ್ರನ್ನ ಹೇಗೋ ನೋಡಿದೆ ಕಣೋ, ಆದ್ರೆ ನನ್ನ ಮಗುನ್ನೇ ನಾನು ನೋಡೋದಕ್ಕೆ ಆಗ್ಲಿಲ್ಲ ಅಂತ ಹೇಳ್ತಾರೆ. ಮನೆಗೆ ಹೋಗ್ಬಿಟ್ಟು ನೋಡೋ ಅಂತ anand ಅವರು ಐಡಿಯಾ ಕೊಡ್ತಾರೆ. goutham ಅವರು ಇನ್ ಮುಂದೆ ಮತ್ತೆ ಕಣ್ಣಿಗೆ ಕಾಣಿಸ್ಕೋಬಾರ್ದು ಅಂತ ವಾರ್ನ್ ಮಾಡಿದ್ದಾರೆ ಕಣೋ ಅಂತ ಹೇಳ್ತಾರೆ. ಆಗ anand ಇದ್ದವರು ಕದ್ದು ಮುಚ್ಚಿ ರಾತ್ರಿ ಮನೆಗೆ ಹೋಗಿ ನೋಡೋ ಅಂತ ಹೇಳ್ಬಿಡ್ತಾರೆ. ಆಗ anand ಅವರು ಐಡಿಯಾ ಕೊಟ್ಟಂತೆ goutham ಅವ್ರನ್ನ ಅವ್ರ ಮನೆ ಹತ್ರ ಕರ್ಕೊಂಡು ಹೋಗ್ತಾರೆ. ಆಗ goutham ಅವರು ನಾಯಿ ಏನಾದರೂ ಇದ್ರೆ ಏನೋ ಮಾಡೋದು ಅಂತ ಹೇಳ್ತಾರೆ. ಆಗ ನಾಯಿ ಥರನೇ ಬೌ ಬೌ ಅಂತ ಕೂಗ್ತಾ ಇರ್ತಾರೆ anand ಅವರು. ಆಗ ಯಾವುದೇ ಥರ ನಾಯಿ ಇರೋದಿಲ್ಲ. ಆಗ ಸರಿ ಅಂತ ಸೇಫ್ ಅಂದ್ಕೊಂಡು ಇಬ್ರು ಕೂಡ ಒಳಗಡೆ ಬಂದು ವಿಂಡೋನ ಓಪನ್ ಮಾಡಿ goutham ಅವರು ನೋಡ್ತಾರೆ. ಆಗ anand ಅವರು ಕೂಡ ಬಂದು ನೋಡ್ತಾರೆ. ಮುಸ್ಕಾಕೊಂಡು ಮಲ್ಕೊಂಡ್ಬಿಟ್ಟಿದಾನಲ್ಲೋ ಅಂತ ಹೇಳ್ಬಿಟ್ಟು ಹೋಗಿ ಒಂದು ಪೈಪ್ನ ತೊಗೊಂಡು ಬಂದ್ಬಿಡ್ತಾರೆ. ಆಗ goutham ಅವ್ರಿಗೆ ಸಡನ್ ಆಗಿ ಭಯ ಆಗ್ಬಿಡುತ್ತೆ. ಏ ಮುಸ್ಕನ್ನ ತೆಗಿಯೋದಕ್ಕೆ ಕಣೋ ಅಂತ ಹೇಳ್ಬಿಟ್ಟು ಪೈಪಲ್ಲಿ ಮುಸ್ಕನ್ನ ತೆಗಿಯೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಈ anand ಮತ್ತೆ goutham ಇಬ್ರು ಸೇರಿ ಮಾಡ್ತಾ ಇರೋ ಕೆಲಸ ಹೇಗೋ ಭೂಮಿಕಾಗೆ ಮತ್ತೆ ಮಲ್ಲಿಗೆ ಗೊತ್ತಾಗ್ಬಿಡುತ್ತೆ. ಆಗ ಇಬ್ರು ಕೂಡ ಎಚ್ಚರ ಆಗ್ಬಿಡ್ತಾರೆ. ಯಾರೋ ಕಳ್ಳ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಇಬ್ರು ಕೂಡ ಹೊರಗಡೆ ಬಂದ್ಬಿಡ್ತಾರೆ. ಅಷ್ಟರಲ್ಲಿ goutham ಮತ್ತೆ anand ಇಬ್ರು ಕೂಡ malli ಮತ್ತೆ bhoomika ಅವ್ರ ಕಣ್ಣಿಗೆ ಕಾಣ್ಬಿಡ್ತಾರೆ. ಇಬ್ರು ಕೂಡ ಸಿಕ್ಕಾಕೊಂಡಿದ್ದಾರೆ. ಮುಂದೆ ಏನ್ ಮಾಡ್ತಾರೆ bhoomika ಅವರು ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.